ಎಂಜಾಯ್ ಮಾಡ್ಬೇಕಂದ್ರೆ ಹಿಂಗ್ ಮಾಡ್ಬೇಕ. ನನಗೆಲ್ಲ ಫೋನ್ ಇಟ್ಟ ಕಲ್ಸ್ಕೊಂಡ ತರ. ನಾವು ನಮ್ ಬೀದರ್ ಭಾಷೆದಾಗ ಅಂದ್ರೆ ನಾವು ಇದಕ್ಕೆ ಟೋಕ್ರಿ ಅಂತೇವು, ಬಟ್ ಜಾಂಜ್ ಬಿ ಅಂತಾರ, ಟೋಕ್ರಿ ಬಿ ಅಂತಾರ. ಇದಕ್ಕಿನ್ನ ದೊಡ್ಡ ಜಾಂಜ್ ಎಲ್ಲದ ಗೊತ್ತದ? ಓಲದ ಓಲಿ ಅದು ಫುಲ್ ನೀರಾಗದ. ಅದ್ರ ಹೋಗ್ಬೇಕಂದ್ರ ಸೆಟ್ ಆಗಲ್ಲ. ಅದ್ರ ಒಳಗೆ ಕುಂತಿ ಕಳಿಸ್ತಾರಂತ. ಇದು ನೀರು ಎಲ್ಲಿಗೆ ಹೋಗ್ತದಂತ ನಾ ಯಾರಿಗೂ ಸಾಧ್ಯ ಇಲ್ಲ ಹೇಳಕ. ಹಂಗಿದು ಕಡಿತನ ಎಲ್ಲಿ ಬೇರೆ ಬೇರೆ ದೇಶಕ್ಕೆಲ್ಲ ಹೋಗ್ತಂತ. ಇದು ನೀರು ಭಾಳ ದೊಡ್ಡದ ಇದು. ಇದು ಬೆಂಗ್ರಿ ಬೀಚ್, ಬೆಂಗ್ರೆ ಬೀಚ್ ಅಂತಾರಂತ. ಬಟ್ ಈಟ್ ಸಖತ್ತಾಗದ ಅಂದ್ರಲ್ಲ, ಈ ಸಮುದ್ರ ಒಳಗೆ ಒಳಗೆ ಹೋಗ್ಬೇಕಂದ್ರ ಒಳಗೆ ಹೋಗ್ನಕ್ಕೂ ಆಗಲ್ಲ, ಅಷ್ಟು ಇದದ ಈ ಜಾಂಜೊಳಗ. ಅದ್ರಾಗ ಹೋಗ್ಬೇಕಂದ್ರ ಅದ್ರೊಳಗೆ ಕುಂತ ಬೇರೆ ಬೇರೆ ದೇಶ ಹೋಗ್ತಾರಂತ, ಬೇರೆ ಬೇರೆ ಊರ್ ಕಡೆ ಬೇರೆ ಬೇರೆ ದೇಶಕ್ಕೆಲ್ಲ ಹೋಗ್ತಂತ. ಅದ್ರೊಳಗೆ ಕುಂಡ್ಸ್ಕೊಂಡು ಹೋಗ್ತಾರಂತ. ಇಲ್ಲಿ ಬಂದಿನೋರಿ ಟೂರಿಸ್ಟ್ಗಳಿಗೆಲ್ಲ ಸುತ್ತಾಡಕಂತ ಬಂದವ್ರಿ, ಅದ್ರಾಗ ಕುಂಡ್ಸ್ಕೊಂಡ್ ಹೋಯ್ತಾರಂತ. ಈ ನೀರ್ ನೋಡ್ಬೇಕಂದ್ರಲ್ಲ ಫುಲ್ ಒಂಥರ ಘಾಸ್ಲಟ್ ಇದ್ದಂಗವ. ಎಷ್ಟ್ನು ನೋಡ್ಬೋದು ಒಳಗ. ಒಳ ಜಾಸ್ತಿ ಹೊಲಗ್ ಬಿಡಲ್ಲ, ಕಡಿ ಕಡಿಗ ಸುತ್ತಾಡ್ಬೋದು ಕೊಡ್ಬೋದು ಅಷ್ಟೇ ಅವರು. ಒಂಥರ ಉಪ್ಪು ನೀರ್ ಇದ್ದಂಗವ. ಎಷ್ಟವ ಅಂತ ಹ್ಯಾಂಗವ ಅಂತಂದ್ರೆ ನೀವು ಬಂದು ನೋಡ್ಬೋದು. ಉಪ್ಪು ನೀರ್ ಇದ್ದಂಗ. ಮೀಣ ಗಿಣ ಎಲ್ಲ ಹಿಡಿತಾರ ಇಲ್ಲಿ. ಅಂದ್ರೆ ನಮಗೆಲ್ಲ ನಾವು ಬಿ ಹಿಡಿಬೇಕಂತ ಅನ್ಕೊಂಡಿರ್ತೇವ ನೋಡ್ರಿ ಹಿಡಿಯೋ ಮನುಷ್ಯರು ಬಂದಾಗ. ಬಟ್ ನಮಗೆಲ್ಲ ಹಿಡಿಯಕ್ ಬಿಡಲ್ಲ ಅವ್ರು. ಯಾಕಂತಂದ್ರ ಹಿಡಿಯೋ ಮನುಷ್ಯರಿಗೆ ಬೇರೆ ಬೇರೆ ಇಟ್ಟಿರ್ತಾರೆ
ಏಯ್, ಪ್ರೀತಿಗಿಂತ ಜೀವನ ದೊಡ್ಡದು ಕಣೆ. ಜೀವನದಲ್ಲಿ ನಾನು ಏನೇನೋ ಮಾಡ್ಬೇಕು ಅಂತ ಹೊರಟಿದ್ದೀನಿ, ಏನೇನೋ ಕಷ್ಟಪಡ್ತೀನಿ ಅದಕ್ಕೋಸ್ಕರ.
ಅವ್ರಿಗೆ ಅಂತ ಹೇಳಿ ಮೀನ ಹಿಡ್ಲಕ್ ಅಂತೇಳಿ. ಯಾಕಂದ್ರ ಇಲ್ಲಿನ ಲೋಕಲ್ ಮನುಷ್ಯದವರಿಗೆ ಹಿಡ್ಲಕ್ ಬಿಡ್ತಾರ. ಕೆಲ ಮೀನ ಹಿಡ್ಲತ್ತಾರ. ಆಲ್ರೆಡಿ ಒಂದ್ ಮೀನ ಹಿಡ್ದಾರ, ತೋರಿಸ್ತೆ ಅಂತ. ಇದ್ರೊಳಗ್ ನಾವ್ ಒಂದ್ಸಲ ನೀರ್ ನೆಕ್ ನೋಡ್ತಾವ ಫಸ್ಟ್ ಹೆಂಗವ ಅಂತೇಳಿ. ಯಾಕಂದ್ರ ಉಪ್ಪು ನೀರ್ ಇರ್ತಾವಂತ. ನೋಡಮ್, ಚಪ್ಲಿಗೆ ಬೇರೆ ಹಾಕೊಂಡಿದ, ಒಳ ಹೋದ್ರ ಜರ್ಕೊಂಡ್ ಆ ಕಡೆ ಹೋಗಂಗಿನ ಇದ್ದ. ಈಗ ಫುಲ್
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಒಪ್ಪಿಕೊಂಡು
ಉಪ್ಪು, ಫುಲ್ ಉಪ್ಪು. ಅದೇ ಈ ಕಡೆ ನೀರ್ಗಳಿಗೆಲ್ಲ ಹಿಂಗ್ ಬಂದಾಗೆಲ್ಲ ಫುಲ್ ಉಪ್ಪು ಉಪ್ಪು ಇರ್ತದ. ಖಾಲಿ ಒಂದ್ ಹನಿ ನೀರ್ ಹಾಕ್ರಿ ಫುಲ್ ಉಪ್ಪು ಉಪ್ಪು ಇರ್ತದ. ಬಟ್ ಅದೇ ಅಡ್ಗಿಗೋದಾಗ ಏನ್ರ ಫುಡ್ ಅದು ಇದು ಏನ್ರ ತಿಲ್ಲತ್ತೀವಲ್ಲ, ಅದ್ರಾಗ ಒಂದ್ ಚೂರ್ ಬಿ ಇರಲ್ಲ, ಉಪ್ಪಿರಲ್ಲ, ಏನ್ ಖಾರ ಇರಲ್ಲ, ಏನಿರಲ್ಲ, ಬರೀ ಸಪ್ಪು. ಅದೇ ಇಂತ ಬೀಚ್ಗೋದ ಬಂದ್ ನೋಡ್ರಿ, ಒಂದ್ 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 ಹನಿ ಹಿಂಗ್ ಖಾಲಿ ಬಳ್ಳದ್ ಹಿಂಗ್ ನೆಕ್ ನೋಡ್ರಿ, ಟೆಸ್ಟ್ ನೋಡ್ರಿ, ಫುಲ್ ಉಪ್ಪು ಇರ್ತದ ಎಲ್ಲ. ಆಲ್ಮೋಸ್ಟ್ ಎಲ್ಲ ನಮ್ಮ ಹುಡುಗರೆಲ್ಲ ಆ ಕಡೆ ಮುಂದ್ ಹೋಗ್ಯಾರ ಬೀಚ್ ನೋಡಕ. ಲಾಸ್ಟ್ ನನ್ನಂತೂ ತಲೆನೇ ಹೇಳಲ್ದು ಈ ಬೀಚ್ ಎಲ್ಲಿಗೆ ಹೋಗಿ ಮುಟ್ತದ, ಇದು ಎಲ್ಲಿಗೆ ಹೋಯ್ತದ ಅಂತ ಎಲ್ಲ ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಹೇಳಾರಂತ. ಇದು ಎಲ್ಲಿಗೋ ಹೋಗ್ತದಂತ ಯಾರಿಗೂ ಗೊತ್ತಿಲ್ಲ ಅಂತ. ಎಲ್ಲೆಲ್ಲಿಗೋ ಮುಟ್ತದಂತ ಹೋಗಿ ಬೇರೆ ಬೇರೆ ಊರಾಗ ಬೇರೆ ಬೇರೆ ದೇಶ ಎಲ್ಲ ಹೋಗಿ ಮುಟ್ತದಂತ. ನೋಡ್ಬೋದು ನೀವು. ಫುಲ್ ಈ ಕಡೆ ಎಲ್ಲ ಬೇರೆ ಬೇರೆ ಫಾರಿನ್ಸು, ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಜನ ಬರ್ತಾರ, ಮಂದಿ ಬರ್ತಾರ. ನಾ ಬಂದಿಂದ ಈಗ ಸ್ಟಾರ್ಟ್ಲಿಂದ ಈ ಕಡೆ, ಬಟ್ ಆ ಕಡೆ ಬೇರೆ ಬೇರೆ ಮಂದಿ ಬರ್ತಾರ, ಫೋಟೋಸ್ ವಿಡಿಯೋಸ್ ಎಲ್ಲ ತಕೊಂಡ್ ಹೋಗ್ತಾರ.
ಆ ಗಲ್ಲ ತನಿಖೆ ಪರ ಇದಕ್ಕೆ ಅದು ಸಣ್ಣ ಮಾಡಿ ಪಿಕ್ನಿಕ್ ಅಲ್ಲಿ ಇದು ಯಾಕಂದ್ರೆ ನಾ ತಂದ್ರೆ ಗಲ್ಲ.
ನೋಡ್ಬೋದ ಹಿಡಿದಿ.
अपना सामान.
ಸೊ ನೀವು ನೋಡ್ತಾ ಇರತ್ತು, ಅಲ್ಲಿ ಇಬ್ಬರು ಮಕ್ಕೊಂಡಾರ ನೋಡ್ರಿ, ಅವ್ರು ಫಾರಿನ್ ಸರ. ಎಲ್ ಬೇಕೆಲ್ಲ ಟಿವ್ಯಾಗ ನೋಡಿರ್ತೀವಲ್ಲ, ಹಂಗೆ ಸೇಮ್ ಇಂಥ ಜಾಗಗಳಿಗೆ ಬಂದು ಪಿಕ್ಚರ್ಗಳದಾಗೆಲ್ಲ ಶೂಟಿಂಗ್ ತೆಗಿತಾರ. ಅದಕ್ಕೆ ಹಿಂಗ್ ಬೀಚ್ ಒಳಗೆ ಹಿಂಗ ಈ ಕಡೆ ನೀರ್ ಹರ್ಲತ್ತಾರ, ಈ ಕಡೆ ಸೈಡಿಗೆ ಹಾಸ್ಕೊಂಡ್ ಮಕ್ಕೋತಾರ. ಹೋಲ್ ಮಕ್ಕೊಂಡಿರ್ ನೋಡಿ ಇಬ್ಬರು. ಹಂಗೆ ಸೇಮ್ ಅದು ಫೀಲ್ ಅನ್ಭೋಗ್ಸ್ಬೇಕಂದ್ರ ಇಂಥ ತಲಿ ಎಲ್ಲ ಬಂದು ಅನ್ಭೋಗ್ಸ್ಬೋದು. ಮಾಡ್ಬೇಕಂದ್ರ ಹಿಂಗ್ ಮಾಡ್ಬೇಕ. ನನಗೆಲ್ಲ ಫೋನ್ ಇಟ್ಟ ಕಲ್ಸ್ಕೊಂಟಾವ್. ನಿಂದ್ರ. ಬೀಚ್ ಅಂತ ಹೇಳಿ ಇಂಥ ಭಯಂಕರ ಬೀಚ್ ಅದ. ಇದ್ರ ಸಲಿಂದಲ್ಲ 100 ಕಿಲೋಮೀಟರ್ ದೂರಾಗಿ ಹಿಂಗ ಸುತ್ತಾಡ್ಕೊಂಡ್ ಬಂದೇವ್, ಇದು ಸಿಕ್ಕಿಲ್ಲ ನಮಗ್ ಬೀಚ್. ಲಾಸ್ಟಿಗೆ ಸಿಕ್ಕ್ಯದ ಬೆಂಗ್ರೆ ಬೀಚ್ ಅಂತೇಳಿ. ಬಟ್ ಖಾಲಿ ಇಷ್ಟ ಇದು ದೂರ ದೂರಿಂದ ಇಷ್ಟ ವಿಡಿಯೋ ಮಾಡ್ಕೊಂಡು ಇಷ್ಟ ಹಿಂಗ್ ಓಡಾಡ್ಕೊತ ನೋಡ್ಕೊತಾನೆ ಹೋಗ್ಬೋದು ನಾವ್ ಅಷ್ಟೇ. ಬೇರೆ ಒಳಗ್ ಹೋಗ್ತೀವಿ ಅಂದ್ರ ಜಾಂಜಿನ ಕುಂತ ಹೋಗ್ಬೇಕು. ಜಾಂಜ್ ಎಲ್ಲ ಒಳಗವ, ಅಲ್ಲಿ ಪೂರಾ ಲಾಸ್ಟ್ ಒಳಗವ. ಆ ಜಾಂಜ್ ಬರಸ್ತಾಗ ನಿಂದಿರ್ಬೇಕಾಗ್ತದ. ಈ ಕಡೆ ಅಂದ್ರ ಅವು ಸಣ್ಣ ಸಣ್ಣ ಜಾಂಜಿನ ಒಯ್ತಾರ, ಬಟ್ ಅಲ್ಲಿ ಯಾರು ಬಿ ಇಲ್ಲ.
ಡೆಲ್ಟಾ ಬೀಚ್ ಅನ್ನು kodi Bengre Beach ಎಂದು ಕರೆಯುತ್ತಾರೆ. ಇದು ಕರ್ನಾಟಕದ ಉಡುಪಿ ಜಿಲ್ಲೆಯ kodi Bengre ಎಂಬ ಸಣ್ಣ ಹಳ್ಳಿಯಲ್ಲಿದೆ. ಈ ಬೀಚ್ ಸ್ವರ್ಣ ನದಿಯ ಅರಬ್ಬಿ ಸಮುದ್ರವನ್ನು ಸಂಧಿಸುವ ನದೀಮುಖದಲ್ಲಿದೆ. ಈ ಸ್ಥಳೀಯವಾಗಿ ಕುಂದ್ರ ಎಂದು ಕರೆಯಲಾಗುತ್ತದೆ. ಡೆಲ್ಟಾ ಬೀಚ್ ಮೀನುಗಾರಿಕೆಗಾಗಿ ಮೀನು ಬಂದರನ್ನು ಹೊಂದಿದೆ.
ಇದು ನೀರ್ ಹೆಂಗ್ ಹೊಂಟದ ನೋಡ್ರಿ, ಲಾಸ್ಟ್ ಹೊಂಟದ. ಇಕ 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 ಬಂತ್ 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 ಬಂತ್. ಅದು ನೋಡ್ರಿ, ಆಮೇಲೆ ಏಡಿ ಬಂದಂಗೆ ಹೊಂಟದ ನೋಡ್ರಿ. ಬಂತ್ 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 ಬಂತ್.